ಸಾಲುಗಳನ್ನ ನಾವು ನೋಡ್ತಾ ಇದ್ದೇವೆ. ತುಂಬಾ ಹಿತವಾಗುವ ವರಾಹನ ಪ್ರಾರ್ಥನೆಯನ್ನ ಪೃಥಿವಿ ನಡೆಸಿ, ನೀನು ಅವತರಿಸಿ ಬಂದ್ರೇನೆ ನನ್ನ ಬದುಕಿಗೆ ಅರ್ಥ ಅಂತೆಲ್ಲ ಕೇಳ್ತಾ ಬಂದ್ಲು. ಅದನ್ನ ಪರಾಶರರು ಮೈತ್ರೇಯರಿಗೆ ಹೇಳಿದ ಮೇಲೆ ಮೈತ್ರೇಯರು ಮತ್ತೆ ಕೆಲವು ಸೃಷ್ಟಿಯ ವೈಚಿತ್ರ್ಯದ ಪ್ರಶ್ನೆಯನ್ನ ಮಾಡಿದಾಗ ಅದಕ್ಕೆ ಪರಾಶರರು ಉತ್ತರ ಕೊಡ್ತಾ ಬಂದ್ರು. ಬ್ರಹ್ಮರೂಪಿ ನಾರಾಯಣ, ಇದೇನ್ರಿ ಬ್ರಹ್ಮರೂಪಿ ನಾರಾಯಣ ಅಂತೀರಿ? ಹೌದು, ಬ್ರಹ್ಮನಲ್ಲಿ ನೆಲೆಸಿದ ಪರಮಾತ್ಮನ ರೂಪಕ್ಕೆ ಬ್ರಹ್ಮ ಅಂತಾನೆ ಹೆಸರು. ಬ್ರಹ್ಮ ಬ್ರಹ್ಮ ವಿವರ್ಧನ ಅಂತ ನಾವು ಸಹಸ್ರನಾಮದಲ್ಲಿ ಬ್ರಾಹ್ಮಣ ಪ್ರಿಯ ಈ ಸಾಲಿನಲ್ಲಿ ಕಾಣ್ತೇವೆ. ಅಂದ್ರೆ ಹಾಗಾದ್ರೆ ಚತುರ್ಮುಖನಿಗೆ ಏನ್ ಕೆಲಸ? ಚತುರ್ಮುಖನಲ್ಲೇ ಇರುವ ಸಾಮರ್ಥ್ಯವನ್ನ ಪ್ರಕಟಿಸಿದ್ದು ಅನ್ನೋದು ಮುಖ್ಯ. ಒಳಗಿನಿಂದ ನಿಂತು ಪ್ರಕಟಿಸಿದ್ದು, ಆ ಕಾರ್ಯದಲ್ಲಿ ಪರಿಪೂರ್ಣವಾದ ಎದೆಗಾರಿಕೆಯಿಂದ ಆ ಸೃಷ್ಟಿಯನ್ನು ಕೊನೆಗಾಣಿಸುವ ಕೆಲಸವನ್ನ ಭಗವಂತ ಚತುರ್ಮುಖನಲ್ಲಿ ನಿಂತು ತಾನೇ ಮಾಡುತ್ತಾನೆ. ಆದ್ರೆ ನಮಗೆ ಅರ್ಥ ಆಗುವುದು ಸ್ವಲ್ಪ ಕಷ್ಟ ಈ ವಿಷಯವನ್ನ. ಅಂತರ್ಯಾಮಿ ಸ್ವರೂಪದಲ್ಲಿ ಪ್ರತಿಯೊಂದರಲ್ಲೂ ಅದರ ಅಂತರ್ಯಾಮಿ ಶಕ್ತಿಯೇ ಕೆಲಸ ಮಾಡುದು. ಆಯಾ ನೇರವಾದ ವಸ್ತುವಿನಿಂದ ಅದು ಪೂರಕವಾಗಿರುತ್ತೆ ಹೊರತು ಪರಮ ಸಾಧಕವಾಗಿ ಇರುವುದು ಕೆಲವೇ ಕೆಲವು. ಆ ಮಹತ್ತತ್ವವನ್ನು ಚಿಂತಿಸುವುದಕ್ಕೆ ಸ್ವಲ್ಪ ಸಮಯ ಬೇಕಾಗುತ್ತೆ. ಸೃಷ್ಟಿಯ ಪ್ರಕ್ರಿಯೆಯನ್ನು ಹೇಳುವಾಗ ಇದು ಬಹಳ ಮುಖ್ಯ ಅನ್ನುವ ದೃಷ್ಟಿಯಿಂದ ಪರಾಶರರು ಈ ಮಾತನ್ನು ಹೇಳಿದರು. ಚತುರ್ಮುಖನಲ್ಲಿ ನೆಲೆ ನಿಂತ ಬ್ರಹ್ಮರೂಪಿ ನಾರಾಯಣ ದೇವತೆಗಳು ಮತ್ತು ಸಮಸ್ತ ಚೇತನಗಳನ್ನ ಸೃಷ್ಟಿಸಿದ. ನಾನು ಅದನ್ನು ನಿಂಗೆ ಕಥಾರೂಪದಲ್ಲಿ ಸ್ವಲ್ಪ ವಿವರವಾಗಿ ಹೇಳ್ತೇನೆ. ಶೃಣುಷ್ವ ಅವಹಿತ ಮನಾಹ, ಸ್ವಲ್ಪ ಮನಸ್ಸನ್ನ ಗಮನ ಇಟ್ಟು, ಸುಸಮಾಹಿತ ಶೃಣುಷ್ವ, ಗಮನ ಇಟ್ಟು ಕೇಳು. ಹಿಂದೆ ಅನೇಕ ಕಲ್ಪಗಳಲ್ಲಿ ಭಗವಂತ ಹೀಗೆ ಅನೇಕ ಸೃಷ್ಟಿಗಳನ್ನ ಮಾಡ್ಬೇಕು ಅಂತ ಬಯಸಿದ, ಆಯ್ತು. ದೇವರ ಸೃಷ್ಟಿಯ ವೈಚಿತ್ರ್ಯ ಇದು. ಚಿಂತೆಯಂತಹ ಸೃಷ್ಟಿಂ ಚಿಂತೆಯಸ್ತಸ್ಯ ಪ್ರಾದುರ್ಭೂತಃ, ಕೇವಲ ಮಾಡ್ಬೇಕು ಅಂತ ಅನ್ಕೊಂಡದ್ದಷ್ಟೇ ಆಗೋಯ್ತು. ನಮಗೂ ದೇವರಿಗೆ ಇದೇ ವ್ಯತ್ಯಾಸ. ನಮ್ಗೆ ಆಗಬೇಕು ಅಂತ ಅನ್ಕೊಂಡು ಅದಕ್ಕೆ ಅನೇಕ ಪ್ರಯತ್ನಗಳನ್ನು ಮಾಡಿದ ಮೇಲೆ ಎಲ್ಲೋ ಕೆಲವೊಂದು ಬಾರಿ ಸಕ್ಸಸ್ ಆಗುತ್ತೆ. ಆದ್ರೆ ಭಗವಂತ ಚಿಂತಿಸಿದೊಡನೆ ಇಚ್ಛಾ ಮಾತ್ರಂ ಪ್ರಭೋ ಸೃಷ್ಟಿ, ಇಚ್ಛಿಸಿದೊಡನೆ ವಸ್ತು it be ಅಲ್ಲಿರುತ್ತೆ. ಅದಕ್ಕೆ ಪೂರ್ವ ಸಿದ್ಧತೆ ಏನೇನೋ ನಮ್ಗೆ ಇವತ್ತು ಪ್ರೋಗ್ರಾಮಿಂಗ್ ಇದೆಯಲ್ಲ, ಒದ್ದಾಟ ಪೂರ್ವ ಸಿದ್ಧತೆಗಾಗಿ, ಇದು ಯಾವುದು ಅಂದ್ರೆ ಇಡೀ ಜಗತ್ತು ಅವನ ಕರತಲಾಮಲಕ ಅಂತ ಈ ಶಬ್ದಕ್ಕೆ ಹೇಳೋದು. ಇಡೀ ಜಗತ್ತಿನಲ್ಲಿರುವ ಪ್ರತಿಯೊಂದು ತತ್ವಗಳು ಅವನ ಕೈ ಕೆಳಗೆ ಅವನು ಅಂದುಕೊಂಡಂತೆ ಇದೆ ಅನ್ನುವ ಕಾರಣಕ್ಕಾಗಿ ತನ್ನ ಒಡೆತನದ ಬಲದಿಂದ ಎಲ್ಲೆಲ್ಲಿ ಯಾವ್ದ್ಯಾವ್ದನ್ನ ಹೇಗೆ ಹೇಗೆ ಎಷ್ಟೆಷ್ಟು ಕ್ರಮದಲ್ಲಿ ಜೋಡಿಸಿದ್ರೆ ಆಯಾ ವಸ್ತುಗಳು ಆ ರೀತಿಯಲ್ಲಿ ಪಡಿಮೂಡುತ್ತೆ ಅನ್ನುವುದು ಅವನು ಚೆನ್ನಾಗಿ ತಿಳಿದಿದ್ದಾನೆ. ಆದ್ರಿಂದಾಗಿ ಅವನು ಅನ್ಕೊಂಡಾಗ ಆಗೋಗುತ್ತೆ, ಅನ್ಕೊಂಡಾಗ ಆಗೋಗುತ್ತೆ, ಅನ್ಕೊಂಡಂತೆ ಆಗೋಗುತ್ತೆ, ಅನ್ಕೊಂಡಾಗ್ಲೇ ಆಗೋಗುತ್ತೆ. ಇದು ಸೃಷ್ಟಿಯ ಮಹತ್ವ. ಕಲ್ಪದ ಆದಿಯಲ್ಲಿ ಸೃಷ್ಟಿಯನ್ನ ಅವನು ಮಾಡಬೇಕು ಅಂತ ಅಂದುಕೊಂಡ ಆಯ್ತು ಅಂತ ಹಿಂದೆ ಹೇಳಿದ್ರು. ಆದ್ರೆ ಆಗ್ತಾ ಆಗ್ತಾ ಏನೇನಾಯ್ತು ಅಂತ ಹೇಳುವಾಗ ಒಂದು ಅವಿದ್ಯೆ ಅನ್ನೋದು ಆಗೋಯ್ತು. ಅದು ನಾನೇ ದೇಹ ಅನ್ನುವ ಭ್ರಮೆ, ಅದು ತಮಸ್ಸು. ನಾನು ನನ್ನವರು ಅನ್ನುವಂತಹ ಭ್ರಮೆ, ಅದು ಮೋಹ. ನನಗೆ ಆ ಎಲ್ಲ ದೇಹದಲ್ಲಾಗುವ ಸುಖವನ್ನು ಅನುಭವಿಸಬೇಕು ಅನ್ನುವ ಭೋಗ, ಅದರ ಅಪೇಕ್ಷೆ ಮಹಾಮೋಹ. ಭೋಗಕ್ಕೆ ಅಡ್ಡಿ ಉಂಟಾದಾಗ ಕೋಪ, ಅದು ತಾಮಿಸ್ರ. ನಾನು ಕೂಡಿಟ್ಟ ಸೊತ್ತು ಕಳೆದು ಹೋದಾಗ ಅಥವಾ ಇನ್ನೊಬ್ಬರ ಸೊತ್ತಾದಾಗ ಅದನ್ನ ರಕ್ಷಣೆ ಮಾಡುವುದರಲ್ಲಿ ನಿರಂತರ ಶ್ರದ್ಧೆ ಹೊರತು ಅದನ್ನ ಸತು ಸದುಪಯೋಗ ಮಾಡಿಕೊಳ್ಳಬೇಕು ಅನ್ನೋ ಯೋಚನೆ ಇಲ್ಲದೆ ಅದಕ್ಕಾಗಿ ಮಾಡಬಾರದ ಅನರ್ಥಗಳ ಪರಂಪರೆಯನ್ನೇ ಕಟ್ಟಿಡುವಂತಹ ಕೆಟ್ಟ ಸಂಸ್ಕಾರವಂತನಾಗಿ ಉಳಿಯುವುದಕ್ಕೆ ಕಾರಣವಾದದ್ದು ಅಂಧತಾಮಿಸ್ರ. ಹೀಗೆ ಐದು ವಿಚಿತ್ರವಾದ ಅರಿವುಗೇಡಿತನದ ಕ್ರಮಗಳು, ಹೆಜ್ಜೆಗಳು ಮೂಡಿ ಬಂದವು. ಅನಂತರ ಅವನ ಇಚ್ಛೆಯಂತೆ ಜ್ಞಾನದಲ್ಲಿ ಪ್ರವೇಶವೇ ಇಲ್ಲದ ಸ್ಥಾವರದ ಸೃಷ್ಟಿಯಾಯಿತು. ಮರ, ಪೊದರು, ಬಳ್ಳಿ, ಬಿಳಲು, ಹುಲ್ಲು ಅನ್ನುವ ಪ್ರಧಾನವಾದ ಐದು ವಿಭಾಗಗಳಿಂದ ಈ ಚೇತನ ಶಕ್ತಿ ಸೂಕ್ತವಾಗಿ ಹೊಸ ಅರಿವನ್ನ ಒಳಗಿಂದ ಹೊರಗಿಂದ ಪಡೆಯಲಾರದೆ ಸುಮ್ಮನೆ ನಿಂತಿರುವ ಸ್ಥಿತಿಯಲ್ಲಿ ಇರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾದದ್ದು ಮತ್ತು ಮೊದಲಿನ ಸೃಷ್ಟಿಯಾದದ್ದು ಈ ಊರ್ಧ್ವ ಸ್ರೋತಸ್ಸು ಅನ್ನುವಂತಹ ಮರಗಳು. ಈ ಸ್ಥಾವರದ ಸೃಷ್ಟಿಯಿಂದ ಯಾವ ಪುರುಷಾರ್ಥವೂ ಸಾಧನೆಯಾಗದು ಅಂತ ಬಯಸಿ ಮತ್ತೆ ದೇವತೆಗಳ ಬಯಕೆಯಂತೆ ಮುಂದಿನ ಸೃಷ್ಟಿಯನ್ನ ಮಾಡಿದ. ತಿರ್ಯಕ್ ಸೃಷ್ಟಿಗಳಾದವು, ಪ್ರಾಣಿಗಳ ಪಕ್ಷಿಗಳ ಸೃಷ್ಟಿಯಾಯಿತು. ಆಹಾರಕ್ಕೆ ಇವುಗಳು ಅಡ್ಡಾಡ್ತಾವೆ ಅನ್ನುವುದು ಹಿಂದಿನ ಸೃಷ್ಟಿಗಿಂತ ಬೆಳವಣಿಗೆ. ಆದ್ರೆ ಸೃಷ್ಟಿಯಾಗಿ ಮಾಡುವ ಕೆಲಸದಿಂದ ಹೊಸತನ್ನ ಪಡೆಯುವುದಿಲ್ಲ, ಹಳೆಯದನ್ನ ಅಂದ್ರೆ ಇನ್ನು ಹೊಸದನ್ನ ಪುಣ್ಯವನ್ನಾಗ್ಲಿ ಪಾಪವನ್ನಾಗ್ಲಿ ಅದು ಅನುಭವಿಸುವುದಿಲ್ಲ. ಅಂದ್ರೆ ಕರ್ಮ ಕಳ್ಕೊಳ್ಳುವುದು ಇಲ್ಲ, ಅನುಭವಿಸುವ ಕರ್ಮ ಹೋಗುತ್ತೆ ಬಿಟ್ರೆ ಮಾಡುವ ಕೆಲಸದಿಂದ ಕರ್ಮ ಕಳ್ಕೊಳ್ಳುವುದಾಗ್ಲಿ ಕರ್ಮ ಬೆಳ್ಕೊಳ್ಳುವುದಾಗ್ಲಿ ಎರಡೂ ಇಲ್ಲದ ಸಮಸ್ಥಿತಿಯಲ್ಲಿರುವಂಥದ್ದು ಈ ಎರಡನೇ ಸೃಷ್ಟಿ ಆಯ್ತು. ಇದರಿಂದಲೂ ಕೂಡ ಯಾವುದೇ ಪುರುಷಾರ್ಥಗಳು ಸಿದ್ಧಿಯಾಗುವುದಿಲ್ಲ. ಅವುಗಳು ತಮಸ್ಸಿನಿಂದ ಕೂಡಿದಂಥವುಗಳು. ತಮಸ್ಸು ಅಂದ್ರೆ ಕೆಟ್ಟದು ಅಂತ ಅರ್ಥ ಅಲ್ಲ, ಅರಿವುಗೇಡಿತನ ಅಂತ ಅನ್ನೋದೇ ಅಲ್ಲಿ ಅರ್ಥ. ಅವುಗಳಿಗೆ ಅರಿವಿಲ್ಲ, ಮನ ಬಂದಂತೆ ಅಜ್ಞಾನವನ್ನೇ ಜ್ಞಾನ ಅಂತ ನಂಬಿಕೊಂಡು ಓಡಾಡುವಂತಹ ಸೃಷ್ಟಿ ಆದ್ರಿಂದಾಗಿ ಅವುಗಳ ಸೃಷ್ಟಿಯಲ್ಲಿ ಏನು ಬೆಳವಣಿಗೆ ಇಲ್ಲ. ಅವುಗಳಿಗೆ ನಂದು ಅಂತ ಒಂದು ಅರ್ಥ ಆಗತ್ತೆ, ನಾನು ಇದ್ದೇನೆ ಅಂತನ್ನುವ ಎಚ್ಚರಿಕೆಯನ್ನು ಕೊಡುವ ಗುರುಗುರಾಯತೆ. ಮತ್ತೆ ಮನಸ್ಸಿಗೆ ಬಂದಂತೆ ಯಾವುದೇ ನಿಯಮ ನಿಷ್ಠೆಗಳಿಲ್ಲದೆ ಜೀವನ, ಈ ಈ ಜೀವನವನ್ನ ನಡೆಸುವಂತಹ ತಿರ್ಯಕ್ ಪ್ರಾಣಿಗಳಲ್ಲಿ ಸುಮಾರು ಇಪ್ಪತ್ತೆಂಟು ಬಗೆ ಇದೆ. ಅವುಗಳಿಗೆ ತಮ್ಮ ಆ ಪಕ್ಷಿಗಳ ಸಮೂಹ ಅಥವಾ ಪ್ರಾಣಿಗಳ ಸಮೂಹದಲ್ಲಿ ಅವುಗಳದ್ದೇ ಒಂದು ಗುರುತು ಅವುಗಳಿಗಿರುತ್ತೆ. ಆದ್ರೆ ಇದು ಜ್ಞಾನಕ್ಕೆ ಸಾಧಕವಾದ ಯಾವುದೇ ರೀತಿಯಾದ ಸೃಷ್ಟಿ ಅಲ್ಲ. ಆದ್ರಿಂದಾಗಿ ಸಾತ್ವಿಕರಾದ ದೇವತೆಗಳ ಸೃಷ್ಟಿ ಆಗುತ್ತೆ. ಊರ್ಧ್ವಗಾಮಿಗಳವರು, ಅವರು ಒಳಗೂ ಮತ್ತು ಹೊರಗೂ ಎರಡೂ ಕಡೆಯಿಂದ ಅರಿವು ತುಂಬಿದ ಮಂದಿ, ತೃಪ್ತಿಯಿಂದ ಬಾಳುವಂತವರು, ಸುಖವನ್ನು ಅನಿಷಿದ್ಧವಾಗಿ ಪಡೆಯುವಂಥವರು, ಸಿಕ್ಕಿದ್ರಲ್ಲಿ ನಿತ್ಯ ಸಂತುಷ್ಟರು. ಇದನ್ನು ದೇವ ಸೃಷ್ಟಿ, ಮೂರನೆಯ ಸೃಷ್ಟಿ ಅಂತ ಕರೀತಾರೆ. ತೇ ಸುಖ ಪ್ರೀತಿ ಬಹುಳಾಹ ಬಹಿರಂತರನ ಬಹಿರಂತರ ಬಹಿರಂತರ ಮಾವೃತಾಹ ಪ್ರಕಾಶಾ ಬಹಿರಂತಶ್ಚ ಊರ್ಧ್ವ ಸ್ರೋತೋದ್ಭವ ಸ್ಮೃತಾಃ. ತುಷ್ಟಾಸ್ ತುಷ್ಟಾತ್ಮಾನಸ್ತೃತೀಯ ದೇವಸರ್ಗೋ ಹಿ ಸಂಸ್ಮೃತ ತಸ್ಮಿನ್ ಸರ್ಗೆ ಭಗ ಭವತ್ಪ್ರೀತಿ ನಿಷ್ಪನ್ನೆ ಬ್ರಹ್ಮಣಸ್ತದಾ ತತೋನ್ಯಂ ಸತದಾ ದದ್ಯೌ ಸಾಧಕಂ ಸರ್ಗಮುತ್ತಮಂ. ಈ ಸೃಷ್ಟಿಯಿಂದ ಚತುರ್ಮುಖನಿಗೆ ಈಗ ಸೃಷ್ಟಿಯಾಯಿತು, ತೃಪ್ತಿ ಆಯಿತು. ಆ ಈ ಸೃಷ್ಟಿಗೊಂದು ಅರ್ಥ ಬಂತು ಅಂತ. ಆದ್ರೆ ಸಾಧನೆಯನ್ನ ಮಾಡಬೇಕು ಅಂತ ಬಯಸುವ ಮತ್ತೊಂದು ಸೃಷ್ಟಿಯನ್ನು ಅವನು ಬಯಸಿದ. ಯಾಕೆಂದ್ರೆ ಇಲ್ಲಿ ತನಕ ಸೃಷ್ಟವಾದ ಮರಗಿಡಗಳಾಗ್ಲಿ, ಪಶು ಪಕ್ಷಿಗಳಾಗ್ಲಿ, ದೇವತೆಗಳಾಗ್ಲಿ ಸಾಧಕ ವರ್ಗದವರಲ್ಲ, ಅವರು ಸಾಧಿಸಿ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಮೊದಲಿನ ಎರಡು ಸಾಧನೆಗಳು, ಮೂರನೇದು ಸಿದ್ಧರು.
ಅಸಾಧಕಾಂ ಸ್ತುತಾನ್ ಜ್ಞಾತ್ವಾ ಮುಖ್ಯ ಸರ್ಗಾಧಿಕಾ ಮುಖ್ಯ ಸರ್ಗಾಧಿಕಾನ್ ಭವಾನ್ ಮುಖ್ಯ ಸರ್ಗಾದಿ ಸಂಭವಾನ್ ತಥಾಭಿಧ್ಯಾಯತಸ್ತಸ್ಯ ಸತ್ಯಾಭಿಧ್ಯಾಯಿತಸ್ತತ ಪ್ರಾದುರ್ಬಭೂವ ಚ ಚಾವ್ಯಕ್ತ ಅರ್ವಾಕ್ ಸ್ರೋತಸ್ತು ಸಸ್ಮೃತ ಯಸ್ಮಾದರ್ವಾಕ್ ಪ್ರವರ್ತಂತೆ ತತೋರ್ವಾಕ್ ಸ್ರೋತಸಸ್ತು ಸಹ ಸ್ರೋತಸಸ್ತು ತೇ. ಆದ್ದರಿಂದಲೇ ಅರ್ವಾಕ್ ಸ್ರೋತಸ್ಕರು ಸೃಷ್ಟರಾದರು. ಪುರುಷ ಸೃಷ್ಟಿ ಅಂತ ಹೇಳುವ ದೃಷ್ಟಿಯಿಂದ ಪ್ರಕೃತಿ ಪುರುಷರ ಸಂಬಂಧದಿಂದ ಆಗುವ ಸೃಷ್ಟಿ ಅಂತ ಅನಿಸಿತು. ಮನುಷ್ಯರು ಮನುಷ್ಯ ಅನ್ನುವ ಶಬ್ದವೇ ಹೇಳುವ ಹಾಗೆ ಜ್ಞಾನ ಪ್ರಧಾನರು, ಮನುಷ್ಯಂದತೆ ಜ್ಞಾನವನ್ನ ಹೊಂದಲಿಕ್ಕೆ ಅರ್ಹರಾದವರು. ಮಾನವಾಹ ಮನುವಿಗೆ ಸಂಬಂಧಪಟ್ಟವರು, ಅರಿವಿಗೆ ಸಂಬಂಧಪಟ್ಟವರು. ಮನು ಮನ ಅವಬೋಧನೆ, ಮನುಜ್ಞಾನೆ ಅನ್ನುವ ಶಬ್ದದಿಂದಲೇ ಹುಟ್ಟಿದ ಶಬ್ದಗಳಿಗೂ ಜ್ಞಾನ ಪ್ರಧಾನರು ಅಂತ ಅರ್ಥ. ತೇಚ ಜ್ಞಾನ ಬಹುಳಾಹ ತಮೋದ್ರಿಕ್ತಾರಜೋಧಿಕಾಹ ಯಸ್ಮಾದರ್ವಾಕ್ ಪ್ರವರ್ತಂತೆ ತಥೋ ತಥೋರ್ವಾಕ್ ಸ್ರೋತತಸ್ತುತೆ. ಅತ್ಯಂತ ಕೊನೆಯಲ್ಲಿ ಹುಟ್ಟಿದ್ರು ಅನ್ನುವ ಕಾರಣಕ್ಕಾಗಿ ಇವರನ್ನ ಅರ್ವಾಕ್ ಸ್ರೋತಸ್ಕರು ಅಂತ ಕರೆದ್ರು. ಪ್ರಕೃತಿ ಪುರುಷರ ಸೃಷ್ಟಿ ಅನ್ನೋ ದೃಷ್ಟಿಯಿಂದಲೂ ಕೂಡ ಇದು ಅರ್ವಾಕ್ ಸ್ರೋತಸ್ಕತೆ. ಜ್ಞಾನದ ಪ್ರಾಧಾನ್ಯವನ್ನು ಹೊಂದಿ ತಮಸ್ಸಿನ ಪ್ರಭಾವಕ್ಕೊಳಗಾಗುವರು. ತಿಳಿಬೇಕು ಅಂತ ಆಸೆ ಇರುತ್ತೆ, ಅಯ್ಯೋ ಇದೆಲ್ಲ ತಿಳಿದು ಏನಾಗ್ಬೇಕು ಅಂತ ಅನ್ನುವ ಗಾಳಿ ಬೀಸಿಕೊಳ್ಳುವುದು ಆಗ್ಲೇ ಆಗುತ್ತೆ. ಅದರ ಫಲ ತಮಸ್ಸಿನ ತಮೋಗುಣದ ಫಲ ಅತ್ಯಂತ ದುಃಖ, ರಜೋಗುಣದ ಫಲ ಕ್ರಿಯಾಶೀಲತೆ. ಪ್ರಥಮೋ ಮಹತ ತಸ್ಮಾತ್ತೇ ದುಃಖ ಬಹುಳಾಃ ಭೂಯೋ ಭೂಯಶ್ಚ ಕಾರಿಣ ಪ್ರಕಾಶ ಬಹಿರಂತಶ್ಚ ಮನುಷ್ಯ ಸಾಧಕಾಶ್ಚ ಇತ್ಯೇತೆ ಕಥಿತಾಃ ಸರ್ಗಾಃ ಷಡತ್ರ ಮನುಸತ್ತಮ ಪ್ರಥಮೋ ಮಹತಃ ಸರ್ಗೋ ವಿಜ್ಞೇಯೋ ಬ್ರಹ್ಮಣಸ್ತುತ ತಸ್ ತನ್ಮಾತ್ರಾಣಾಂ ದ್ವಿತೀಯಶ್ಚ ಭೂತಸರ್ಗೋ ಹಿ ಸಸ್ಮೃತ ವೈಕಾರಿಕ ತೃತೀಯಶ್ಚ ಸರ್ಗ ಐಂದ್ರಿಯಕ ಸ್ಮೃತ. ಮತ್ತೆ ಸೃಷ್ಟಿಯ ಮತ್ತೊಂದು ಮುಖವನ್ನ ಇಲ್ಲಿ ನಿರೂಪಣೆ ಮಾಡ್ತಾ ಹೋಗ್ತಾರೆ. ತಮಸ್ಸು ಪ್ರಧಾನವಾದ ಜೀವಿಗಳಲ್ಲಿ ದುಃಖ ಜಾಸ್ತಿ, ರಜಸ್ಸು ಪ್ರಧಾನವಾದ ಜೀವಿಗಳಲ್ಲಿ ಕ್ರಿಯೆ ಜಾಸ್ತಿ. ರಜೋಗುಣದ ಫಲವಾಗಿ ಕರ್ಮ ಮಾಡುವುದರಿಂದಾಗಿ ಲೋಕ ಮುಂದುವರಿಯುತ್ತೆ. ಆದರೆ ಬೆಳೀಲಿಕ್ಕೆ ಸಾಧ್ಯ ಆಗುವುದು ಸಾತ್ವಿಕ ಸಾಧಕ ಸೃಷ್ಟಿಯಿಂದಲೇನೆ. ಒಳಗೂ ಹೊರಗೂ ಅರಿವು ತುಂಬಿದ ಸಾಧಕ ಸೃಷ್ಟಿಯನ್ನೇ ಬಳಸಿಕೊಳ್ಳಿಕ್ಕೆ ಅವಕಾಶ ಇರುವುದು ಮನುಷ್ಯನಿಗಾದ್ರಿಂದಾಗಿ ಅವನನ್ನ ಸಾಧಕ ಸೃಷ್ಟಿ ಅಂತ ಕರೆದ್ರು ಮನುಷ್ಯನನ್ನ.
ಪರಾಶರರು ಕೇಳ್ತಾರೆ, ಓ ಮೈತ್ರೇಯ, ನಾನು ಹಿಂದೆ ಹೇಳಿದ ಮಹತ್ತತ್ವದ ಸೃಷ್ಟಿ ಮತ್ತು ಈ ನಂತರದ ಐದು ಸೃಷ್ಟಿ ಏನಿದೆ ಇದನ್ನ ಆರು ವಿಧವಾದ ಸೃಷ್ಟಿ ಅಂತ ನಾವು ತಿಳ್ಕೊಂಡಾಗ ಆಗುತ್ತೆ, ಆಗ್ಬೇಕು. ಇತ್ಯೇತೆ ಕಥಿತಾ ಸರ್ಗಾಹ ಷಡತ್ರ ಮುನಿಸತ್ತಮ. ಹೇ ಮುನಿಸತ್ತಮ, ಆರು ಬಗೆಯ ಸೃಷ್ಟಿಯನ್ನು ನಾವೀಗ ಈಗ ನೋಡಿದ ಹಾಗಾಯಿತು. ಮೊತ್ತ ಮೊದಲು ಚತುರ್ಮುಖನಿಂದ ಮಹತ್ವದ ಸೃಷ್ಟಿಯಾಯ್ತು. ಯಾವುದೆಲ್ಲ ಅದು? ಪ್ರಥಮ ಮಹತಃ ಸರ್ಗ, ದ್ವಿತೀಯೋ ಬ್ರಹ್ಮಣಸ್ತು ಸ, ವಿಜ್ಞೇಯೋ ಬ್ರಹ್ಮಣಸ್ತು ಸ. ಮಹತ್ ಸರ್ಗ ಅಂತ ಅನ್ನೋದು ಚತುರ್ಮುಖನ ಶರೀರವಾಗಿ ನಿರ್ಮಾಣವಾಯಿತು. ಅದು ಚತುರ್ಮುಖನ ಶರೀರವೂ ಹೌದು, ಚತುರ್ಮುಖನ ಅಸ್ತಿತ್ವವೂ ಹೌದು. ಇಡೀ ಪ್ರಪಂಚ ಅನ್ನೋದು ಚತುರ್ಮುಖನಿಗೆ ಶರೀರವಾದಾಗ ಆ ಸೃಷ್ಟಿಯ ಹಿನ್ನೆಲೆಯಲ್ಲಿ ಆರು ವಿಧ ಸೃಷ್ಟಿ ಅಂತ ಅನ್ನೋದು ಮತ್ತೆ ಮತ್ತೆ ಈ ಜಗತ್ತಿನಲ್ಲಿ ಬರುವವರಿಗೆ ಆಗ್ತಾನೆ ಇರುತ್ತೆ ಅಂತ ಅರ್ಥ ಆಗುತ್ತೆ. ಈ ಮಹತತ್ವ ಅನ್ನೋದು ಚತುರ್ಮುಖನಿಗೆ ಶರೀರವೂ ಹೌದು. ಪಂಚ ತನ್ಮಾತ್ರೆಗಳ ಸೃಷ್ಟಿ, ತನ್ಮಾತ್ರಾಣಂ ದ್ವಿತೀಯಶ್ಚ ಭೂತಸರ್ಗೋ ಹಿ ಸಸ್ಮೃತ. ಮತ್ತೆ ಭೂತ ಸರ್ಗ ಅನ್ನೋದು ಮುಂದಿನ ಇಂದ್ರಿಯಗಳು, ಇಂದ್ರಿಯಾಭಿಮಾನಿ ದೇವತೆಗಳು ಮೂರನೇ ಸೃಷ್ಟಿ. ಭೂತ ಸೃಷ್ಟಿ ಅನ್ನೋದು ಎರಡನೇದು. ಮಹತ್ತತ್ವ, ಅದರಿಂದ ಭೂತ, ಅದರಿಂದ ಇಂದ್ರಿಯಾಭಿಮಾನಿ ದೇವತೆಗಳ ಸೃಷ್ಟಿ. ಹೀಗೆ ಪರಮಾತ್ಮನ ಇಚ್ಛಾನುಸಾರವಾಗಿ ಪ್ರಕೃತಿಯಲ್ಲಿ ಬೆಳವಣಿಗೆ ಬರ್ತಾ ಹೋಯಿತು. ನಾಲ್ಕನೆಯದು ಮುಖ್ಯ ಸೃಷ್ಟಿ. ಅದು ಮೊದಲಿಗೆ ನಿರ್ಮಾಣಗೊಂಡದ್ದು ಅನ್ನುವ ಕಾರಣಕ್ಕಾಗಿ ಮುಖ್ಯ ಅಂತ ಹೇಳುದು. ತಿರ್ಯಗ್ಯೋನಿಗಳೆನಿಸಿದಂತಹ ಹಸು ಪಕ್ಷಿಗಳೆಲ್ಲವೂ ಕೂಡ ಸೃಷ್ಟಿಯ ಐದನೆಯ ಭಾಗ ತಿರ್ಯಕ್ ಸೃಷ್ಟಿ. ಆರನೇದು ಬೆಳೀಲಿಕ್ಕೆ ಅವಕಾಶ ಕೊಡುವಂತಹ ಊರ್ಧ್ವಮುಖವಾದ ದೇವತೆಗಳ ಸೃಷ್ಟಿ. ಸೃಷ್ಟಿಯ ಪ್ರವಾಹ ಕೆಳಮುಖವಾದಾಗ ಮನುಷ್ಯರ ಸೃಷ್ಟಿಯಾಯಿತು. ಇದು ಏಳನೇ ಸೃಷ್ಟಿ. ಎಂಟನೇ ಸೃಷ್ಟಿ ಅನುಗ್ರಹ ಸೃಷ್ಟಿ. ಎಂಟನೇದು ಅನುಗ್ರಹ ಸೃಷ್ಟಿ. ಅಂದ್ರೆ ಇಷ್ಟು ಮನುಷ್ಯರ ಸೃಷ್ಟಿಯಾದ್ಮೇಲೆ ಸಾಧನೆಗೆ ಅನುಕೂಲಕರವಾದ ರೀತಿಯ ವಾತಾವರಣವನ್ನು ನಿರ್ಮಿಸಿ ಅವರನ್ನ, ಅಂದ್ರೆ ಇಷ್ಟು ಹಿಂದೆ ಏನೆಲ್ಲ ಸೃಷ್ಟಿ ಆಯ್ತು ಅದು ಅವನಿಗೆ ಸಾಧನೆಗೆ ಮಾತ್ರ ಹೇಳಿದ ಹೊರತು ಭೋಗಕ್ಕಲ್ಲ. ಮತ್ತೆ ಮತ್ತೆ ಈ ಶ್ಲೋಕದ ಭಾಗವನ್ನ ನಾವು ಸೃಷ್ಟಿ ನಾವು ಸಂಪಾದಿಸ್ತೇವೆ, ಅದನ್ನ ನಮ್ಗೆ ಭೋಗಿಸ್ಲಿಕ್ಕೆ ಹಕ್ಕಿದೆ ಅಂತ ಹೇಳುವ ಹಾಗಿಲ್ಲ.
ನಾವು ಸೃಷ್ಟಿಸಿದ್ದೇ ಅಲ್ಲ ಈ ಪ್ರಪಂಚವನ್ನ. ಈ ದುಡಿಮೆಯನ್ನಾಗ್ಲಿ, ದುಡ್ಡನ್ನಾಗ್ಲಿ, ಪ್ರಕೃತಿಯನ್ನಾಗ್ಲಿ, ಪ್ರಾಣಿಯನ್ನಾಗ್ಲಿ, ಪಕ್ಷಿಯನ್ನಾಗ್ಲಿ, ಮರವನ್ನಾಗ್ಲಿ, ಗಾಳಿಯನ್ನಾಗ್ಲಿ, ಯಾವುದನ್ನು ನಾವು ತಂದಿಟ್ಟುಕೊಂಡದ್ದಲ್ಲ, ಅದು ಬಂದಿದೆ. ಬಂದದ್ರಿಂದ ಅನುಗ್ರಹಕ್ಕೋಸ್ಕರ ಇದು ಜಗತ್ತು ನಮಗೆ ಒಲಿದ್ರೆ ಸಾಧನೆಯಾಗುತ್ತೆ. ಅಷ್ಟಮೋನುಗ್ರಹ ಸರ್ಗಃ ಸಾತ್ವಿಕಾಸ್ತಾಮಸಶ್ಚಯ ಪಂಚೈತೆ ವೈಕೃತಾ ಸರ್ಗಾಃ ಪ್ರಾಕೃತಾಸ್ತು ತ್ರಯಸ್ಮೃತಾಃ. ಪ್ರಾಣಿಗಳ ಬಲ, ಮನುಷ್ಯರ ಸಿದ್ಧಿ, ದೇವತೆಗಳ ತುಷ್ಟಿ, ಈ ಮೂರು ಕಾರಣಕ್ಕೋಸ್ಕರ ಜಗತ್ತು ಸೃಷ್ಟಿಯಾಗಿದೆ. ಈ ಸೃಷ್ಟಿ ಪ್ರಾಣಿಗಳಲ್ಲಿ ತಾಮಸವಾಗಿ, ದೇವತೆಗಳಲ್ಲಿ ಮನುಷ್ಯರಲ್ಲಿ ಸಾತ್ವಿಕವಾಗಿ ನಿರಂತರ ರೂಪುಗೊಳ್ತಾ ಇರುತ್ತೆ. ಅಂದ್ರೆ ರಾಜಸ ಸೃಷ್ಟಿಯ ಪರಿಣಾಮ ಸಾತ್ವಿಕ ಮತ್ತು ತಾಮಸದಲ್ಲಿ ಆಗ್ತಾ ಇರುತ್ತೆ. ಪಂಚೈತೆ ವೈಕೃತಾಃ ಸರ್ಗಾಃ ಪ್ರಾಕೃತಾಸ್ತು ತ್ರಯ ಸ್ಮೃತಾಃ ಪ್ರಾಕೃತೋ ವೈಕೃತಶ್ಚೈವ ಕೌಮಾರೋ ನವಮ ಸ್ಮೃತ. ಪ್ರಾಕೃತ ವೈಕೃತ ಸೃಷ್ಟಿಯ ನಂತರ ಒಂಬತ್ತನೆಯದು ಸನಕಾದಿ ಮಾನಸ ಪುತ್ರರ ಸೃಷ್ಟಿ. ಇಲ್ಲಿ ಭಾಗವತದಲ್ಲಿ ಹೇಳಿದ ಸೃಷ್ಟಿಯ ವಿವರಕ್ಕಿಂತ ಸ್ವಲ್ಪ ಭಿನ್ನವಾದ ಅಂಶಗಳನ್ನ ನಾವು ನೋಡುತ್ತೇವೆ. ಸ್ವಲ್ಪ ಆ ವಿಶೇಷತೆ ತುಂಬಿಕೊಂಡಿದೆ. ಅಂದ್ರೆ ಸನಕಾದಿಗಳ ಸೃಷ್ಟಿಯಲ್ಲಿ ಹೇಳ್ತಿದ್ದಾರೆ. ಅಲ್ಲಿ ಮಹತತ್ವ, ಅಹಂಕಾರ ತತ್ವ, ಆಮೇಲೆ ಭೂತ, ತನ್ಮಾತ್ರೆ, ತದ್ದೇವತೆ ಹೀಗೆ ಬಂತು. ಇಲ್ಲಿ ಇದೆಲ್ಲ ಸೇರಿ ಒಟ್ಟಿಗೆ ಭೂತ ವಿಷಯದ ಸೃಷ್ಟಿ ಎಲ್ಲ ಒಟ್ಟೊಟ್ಟಿಗೆ ಹೇಳಿಬಿಟ್ರು. ಅದಕ್ಕಾಗಿ ಮುಂದಿನ ಸೃಷ್ಟಿಗೆ ಅದು ಬಂತು. ಚತುರ್ಮುಖನ ಸೃಷ್ಟಿಯ ವ್ಯಾಪಾರವನ್ನು ಒಂಬತ್ತು ವಿಧವ ವಿಧವಾಗಿ ವಿಭಾಗಿಸಬಹುದು. ಮುಖ್ಯವಾಗಿ ಎರಡು ಅಂತ ಮಾಡಿದ್ರೆ ಪ್ರಾಕೃತ ವೈಕೃತ ಸೃಷ್ಟಿ ಅಂತಾಯ್ತು. ಈ ಒಂಬತ್ತು ವಿಭಾಗಗಳ ಬಗ್ಗೆ ನೀನು ಸರಿಯಾಗಿ ಅನುಸಂಧಾನ ಮಾಡಿದ್ರೆ, ಈಗ ನಾವು ಹೇಳಿದ ಎಂಟನೆಯದು ಅನುಗ್ರಹ, ಒಂಬತ್ತನೆಯದು ಮಾನಸ ಸೃಷ್ಟಿಯ ಹಿನ್ನೆಲೆಯನ್ನ ಜೊತೆಗಿಟ್ಟುಕೊಂಡು ಪ್ರಕೃತಿಯನ್ನ ಅರ್ಥ ಮಾಡಿಕೊಳ್ಳಿಕ್ಕೆ ಪ್ರಯತ್ನಿಸಿದ್ರೆ ಇದರಲ್ಲಿ ಅನೇಕ ಅಂಶಗಳು ನಮ್ಮನ್ನ ಸರಿಯಾಗಿ ಬೆಳೆಸುವುದಕ್ಕೋಸ್ಕರ ಇದೆ. ಇಲ್ಲಿ ಅರ್ಥ ಆಗ್ಬೇಕಾದದ್ದು ಒಂದೇ ಒಂದು ಮಾತು, ಮನುಷ್ಯನಿಗೋಸ್ಕರ ಯಾವುದೂ ಸೃಷ್ಟಿಯಾಗಿಲ್ಲ. ಮನುಷ್ಯ ಒಂದು ಸೃಷ್ಟಿಯಾಗಿದ್ದಾನೆ. ಆ ಸೃಷ್ಟಿಗಳಲ್ಲಿ ಒಂದಾಗಿ ಅದರ ಜೊತೆಗೆ ಅವನು ಬಾಳ್ತಾನೆ ಅಂತ ಆದಾಗ ಅವನು ಸಾಧಕನಾಗ್ತಾನೆ. ನನಗೋಸ್ಕರ ಸೃಷ್ಟಿ ಆಯ್ತು ಅಂತ ಅದನ್ನ ದಬ್ಬಾಳಿಕೆ ಮಾಡ್ಲಿಕ್ಕೆ ಹೋದಾಗ್ಲೆಲ್ಲ ಅವನು ಪ್ರಕೃತಿಯಲ್ಲಿ ಒಂದು ಪಸಕಿ ಹಾಕಲ್ಪಡಬಹುದಾದ ಹುಳ ಹುಪ್ಪಟೆಯಾಗಿ ಕಳೆದು ಹೋಗ್ತಾನೆ. ಇದು ಎಚ್ಚರದಲ್ಲಿ ಇರಬೇಕು ಅನ್ನುವುದನ್ನ ಇನ್ನಷ್ಟು ವಿಶೇಷ ಅಂಶಗಳ ಮೂಲಕ ಮುಂದೆ ತಿಳ್ಕೊಳ್ಳಿಕ್ಕೆ ಅವಕಾಶ ಇದೆ. ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಸೇರಿದಾಗ ಕೇಳೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀ ಕೃಷ್ಣ ಅರ್ಪಣಮಸ್ತು. ಈಗ ನಮ್ದು ಇಪ್ಪತ್ತ ನಾಲ್ಕನೇ ಶ್ಲೋಕ ಆಯ್ತು ಇಲ್ಲಿಗೆ.